ಹನುಮಂತ ಗೌಡ್ರು
ಹೌದು.
ಹ್ಯಾಂಗಪ್ಪ ಅಂತ ಕೇಳಿದ್ರ
ಹ್ಯಾಂಗ್ರಿಪ್ಪ?
ಒಂದ ಸಮುದ್ರ ಇದ್ದಂಗ.
ಹೌ
ಹೋಗೋ ಟೈಮ್ದಾಗ ಒಂದೆಳೆ ನೋಡ್ಲಾರ ಹೋದ್ರು ಫೋನ್ ಹಚ್ಚಿ ತರವಿ ಮಾತಾಡ್ತಿದ್ರು.
ಹೌದು, ಯಾಕೋ ಲಕ್ಷ್ಮಣ ಯಾಕೋ ಹಂಗೆ ಹೋದಲ್ಲೋ?
ನೆರಳು ಕೊಡುವಂತ ಗಿಡನೇ ಹೋದ ಬಳಕ ಕುಂಡ್ರದು ಎಲ್ಲ ನಂಗಾಗ್ಯದ ನಮಗ.
ಹೌದು,
ನನ್ನ ಹೆಸರು ತರ ಯಾರಪ್ಪ ಅಂತ ಕೇಳಿದ್ರು ಉತ್ನಾಳ ಪರಸು ಅಂತ ಹೇಳ್ತಿದ್ರು ಅವರು.
ಸತ್ಯ ಮಾತ, ಸತ್ಯ ಮಾತ.
ಅವ್ರ ಶಿಶುಮಕ್ಳು ನೀವಿದ್ದೀರಿ ಅಂದ್ರ
ಅವ್ರ ಕಿರೀಟ ಇವತ್ತು ನಿಮಗ್ ಬಂದದ ಕಿರೀಟ.
ಅವ್ರ ಕಿರೀಟ ನಿಮಗ್ ಬಂದದಂದ್ರ ನಿಮ್ಮದು ಹನುಮಂತ ಗೌಡ್ರ ಹೆಜ್ಜೆ ಒಳಗೆ ಹೆಜ್ಜೆ ಇರ್ರಿ ಅಂತೇಳಿ ಪರಸೋಣ ಹೇಳೋದದ.
ಹೌದು.
ಯಾಕಂದ್ರ
ಈ ಸಿಟ್ಟ, ಈ ಶಡುವ, ಈ ಧಿಮಾಕ ಅಂದ್ರ ನನಗ್ ಮಾತ್ರ ಮೈ ಉರಿತ. ಇದು ಮೊದಲು ನಿನಗ ಇದು ಈ ದಿನ ಬ್ಯಾರೆ.
ಹ
ಈಗ ಒಂದು ಜಿಗಿಡ್ ಪಟ್ಟಿದ್ರ ತೊಂಬರಿ ಮೈಕಿಗೆ ಒಂದ್ ಜರ ಸುತ್ತ ಬೇಕಾಗಿದ್ರಿ, ಅದು ಕೊರ್ಕೊರ್ ಪುರ್ಮ ಅನ್ನತ್ತದ.
ಗುರು ಸೇವೆ ಮಾಡುವೆ
ಹಾ, ಕೇಬಲ್ ಬದಲಾಸ್ರಿ.
ನನ್ನಲ್ಲಿ ಇರುವರೆಗೂ ತ್ರಾಣ. ಅಮೋಘ ಸಿದ್ಧ ಅಮೋಘ ಸಿದ್ಧ ಭಕ್ತಿಲೆ ದುಡದಾನ. ಆ ತಾಯಿ ಪಾರ್ವತ ಪರಿ ಪರಿ ಕಾಡಿದರು ನಿಷ್ಠಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
Hello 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 hello.
ಗುರು ಸೇವೆ ಮಾಡುವೆ ನನ್ನಲ್ಲಿರುವರೆಗೂ ತ್ರಾಣ.
ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದೊಡದಾನ ತಾಯಿ ಪಾರ್ವತ ಪರೆ ಪರೆ ಕಾಡಿದ್ರು ನೇಟಲೆ ನಡೆದಾನ ನಹನ್ನಪ್ಪ ಭಕ್ತಿಲೆ ದೊಡದಾನ.
ಹೋಗಲಿ ಪ್ರಾಣ ಗುರು ಸೇವೆ ಮಾಡುವೆ ನನ್ನಲ್ಲಿ ಇರುವರೆಗೂ ತ್ರಾಣ. ಏ ಅಮ್ಮೋಗ ಸೇದ ಅಮ್ಮೋಗ ಸೇದ ಭಕ್ತಿಲ ದುಡದಾನ. ಏ ತಾಯಿ ಪಾರ್ವತ ಪರಿ ಪರಿ ಕಾಡಿದರು ನಿಷ್ಠಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
ಹೋಗಲೇ ಬೇಡ ಗುರು ಸೇವೆ ಮಾಡುವೆ ನನ್ನಲ್ಲಿರುವರೆಗೂ ತ್ರಾಣ. ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದುಡದಾನ ತಾಯಿ ಪಾರ್ವತ ಪರೆ ಪರೆ ಕಾಡಿದ್ರು ನೇಷ್ಟಿಲೆ ನಡೆದಾನ ನಾನಪ್ಪ ಭಕ್ತಿಲೆ ದುಡದಾನ.
ಹೌದ. ಏ ತಾಯಿ ಪಾರ್ವತ ಹಾಕ್ಯಾಳ ಶರತ ಕೆಂಪ ಮಾಡಿ ಕಣ್ಣ. ಏ ಹೋಗಿ ಬೆಟ್ಟದ ಹುಳ ಮುಟ್ಟದ ಹೂವ ಶೀತಳ ತರಬೇಕು ಖೂನ.
ಏ ಆಗಲಿ ಅಂದನ ಏ ಆಗಲಿ ಅಂದನ ಗುರು ಪಾದಕ್ಕ ಮಾಡಿ ನಡೆದಾನ ವಂದನ. ಏ ಅಮ್ಮೋಗ ಸೇದ ಅಮ್ಮೋಗ ಸೇದ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡಿದರು ನಿಷ್ಠಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಸೇವೆ ಮಾಡುವೆ ನನ್ನಲ್ಲರವರೆಗೂ ದಾನ. ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಪರೆ ಪರೆ ಕಾಡಿದ್ರು ನೇಷ್ಟಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
ಏ ಕಂಬಳಿ ಹೊತ್ತ ನೇಮದ ಬ್ಯಾತ ಕೈಯಾಗ ಹಿಡದಾನ. ನುಡಿಯುತ್ತ ನಾಮ ಹುಡಕುತ್ತ ನಡೆದಾನ. ಏ ಮಾಡುತ್ತ ಗುರುದಾನ ಏ ಮಾಡುತ್ತ ಗುರುದಾನ ಅಲಿಯುತ್ತ ನಡುದನು ಅಡವಿಯ ಆರ್ಯಾಣ. ಏ ಅಮ್ಮೋಗ ಸೇದ ಅಮ್ಮೋಗ ಸೇದ ಭಕ್ತಿಲೆ ದುಡದಾನ. ಏ ತಾಯಿ ಪಾರ್ವತ ಪರಿ ಪರಿ ಕಾಡಿದರು ನಿಷ್ಠಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
ಓ ಕಹಲೆ ಬಾಣ ಗುರು ಸೇವೆ ಮಾಡುವೆ ನನ್ನೆಲ್ಲರವರೆಗೂ ದಾನ.
ಅಮೋಘ ಸೇದ ಅಮೋಘ ಸೇದ ಭಕ್ತಿಲೆ ದೊಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡಿದ್ರ ನೇಷ್ಟಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದೊಡದಾನ.
ಏಕಾಲಗ ಹಳ್ಳ ಮುರಿಯುತ್ತ ಮುಳ್ಳ ನೋಡಬಾರ್ದು ಹೈರಾಣ. ನೋಡಲಿಲ್ಲ ತೆಳಗ ಎಂತ ಸತ್ಯವಾನ. ಏ ಸೋಪಾನ ಬಾವಿತನ ಏ ಸೋಪಾನ ಬಾವಿತನ ಸಂಶಯ ಇಲ್ಲದ ಸೋದ ಮಾಡುತ್ತ ಬಂದಾನ. ಏ ಅಮೋಘ ಸಿದ್ಧ ಅಮೋಘ ಸಿದ್ಧ ಭಕ್ತಿಲೆ ದುಡದಾನ. ಆಯ ಪಾರ್ವತ ಪರಿ ಪರಿ ಕಾಡಿದರು ನಿತ್ತಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
ಹೋಗಲೇ ಬಾಣ ಗುರು ಸೇವೆ ಮಾಡುವೆ ನನ್ನಲ್ಲರೊಳಗೆ ದಾನ. ಅಮೋಘ ದೇದ ಅಮೋಘ ದೇದ ಭಕ್ತಿಲೆ ದೊಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡಿದ್ರು ನೆತ್ತಿಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದೊಡದಾನ.
ಏ ಬಾವಿಗೆ ನೋಡಿ ಆನಂದ ಮೂಡಿ ಸಂತೋಷ ಪಟ್ಟಾನ. ಏನು
ತಾತ
ರಾಮಣ್ಣ ಒಂದು ಮಾತು ಹೇಳುದದ.
ಏನ್ ಹೇಳ್ಬೇಕಂದ್ರಿಪ್ಪ ಮಾತಾ?
ಏನು ಮಾತು ಹೇಳ್ಬೇಕಾಗ್ಯದಪ್ಪ ಕೇಳಿದ್ರ, ನಮ್ಮ ಪರಸು ಅಣ್ಣವರು ಸಿಟ್ಟಿಗೆ ಬರಬಾರ್ದು.
ಏನ್ರಿಪ್ಪ? ಏ ಅವ್ರ ಶೆಟ್ಟಿ ಬರಲ್ಲ, ನಮ್ಮ ಮ್ಯಾಲ ಬಾಳ ಪ್ರೇಮ.
ಪ್ರೇಮ ಆದ ಖರೆ ಹೇಳಕ್ ಬರುವುದಿಲ್ಲ.
ಅದಕ್ಕಲ್ಲಿ ಮಾತು ಮರೊಂದ್ ಮಾತು ಹೇಳಿದ್ರೆ ಏನ್ರಿ?
ಏನು ಹೇಳ್ಯಾರಂದ್ರ, ಹನುಮಂತ ಗೌಡ್ರು ಹ್ಯಾಂಗಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಯಾರ? ಹೌದು, ಹ್ಯಾಂಗ್ರಿಪ್ಪ?
ಒಂದ ಸಮುದ್ರ ಇದ್ದಂಗ.
ಹೌದು, ಸೊನ್ಯಾಳ್ ಹನುಮಂತ ಗೌಡ್ರು.
ಹನುಮಂತ ಗೌಡ್ರು ಅಂದ್ರ ಒಂದು ಸಮುದ್ರ ಇದ್ದಂಗ.
ಹೌದು,
ಆ ಸಮುದ್ರದಾಗ ಬೇಕಾದಟ್ಟು ನಾವು ಗದ್ದಲ ಎಬ್ಸಿದ್ರು ಕೂಡ
ಖರೆ ಸಮುದ್ರ ಎಂದರೆ ಗದ್ದಲ ಆಗಿತ್ತೇನು?
ಎಂದೂ ಗದ್ದಲ ಆಗುವುದಿಲ್ಲ.
ಖರೆ
ಅಂತ ಮನಸ್ಸ ಬೇಕಾದಂತ ಮ್ಯಾಲ ಸಣ್ಣದ ಕೂಡ್ಲಿ ದೊಡ್ಡದ ಕೂಡ್ಲಿ, ತಿಳಿದು ಮಾತಾಡ್ಲಿ ತಿಳಿಲಾರ್ದನು ಮಾತಾಡ್ಲಿ,
ಹೌದ್ ಹೌದು ಹೌದು, ಖರೆ ಎಲ್ಲಾ ನನ್ನ ಮಕ್ಕಳ ಅಂತೇಳಿ ಬಗಲಾಗ ಹಿಡ್ಕೊಂಡು.
ಬಗಲಾಗಿ ಹಿಡ್ಕೊಂಡು ಹಾಡ್ಕಿ ಮಾಡ್ತಿದ್ರು.
ಹೌದ್ ಹೌದು
ಹೋಗೋ ಟೈಮ್ದಾಗ ಒಂದೆಳೆ ನೋಡ್ಲಾರ ಹೋದ್ರು ಫೋನ್ ಹಚ್ಚಿ ತರವಿ ಮಾತಾಡ್ತಿದ್ರು.
ಹೌದು. ಯಾಕೋ ಲಕ್ಷ್ಮಣ, ಯಾಕೋ ಹಂಗೆ ಹೋದಲ್ಲೋ?
ನನ್ನ ಮನಸ್ಸಿಗೆ ನೋವತ್ತದ ತಮ್ಮ, ಎಡ್ಡೆ ಮಾತು ಹೇಳಿ ಹೋಗೋತೇಳಿ ಅವರು ಕರೆದು ಮಾತು ಹೇಳಿ ಬುದ್ಧಿ ಮಾತು ಹೇಳಿ ಕಳಿಸ್ತಿದ್ರು.
ಹೌದ್ ಹೌದು ಹೌದು ಹೌದು.
ಅವ್ರದ್ದು ನೋಡಿ ಅವ್ರದ್ದು ಕೇಳಿ ನಮಗ್ ಬಹಳ ದುಃಖ ಆಗ್ಯದ ರಾಮಣ್ಣ.
ನೋವಾಲಕತ್ತ. ಯಾಕೆ ದುಃಖ ಆಯ್ತು?
ಯಾಕಂದ್ರ ಈಗ ನೆಳ್ಳು ಕೊಡುವಂತ ಗಿಡನೇ ಹೋದ ಬಳಕ ಕುಂಡ್ರದು ಎಲ್ಲ ನಂಗಾಗ್ಯದ ನಮಗ.
ಹೌದು ಹೌದು.
ನೆಳ್ಳ ಹಾಲು ಕುಡ್ತದ ಆಕಳ, ಆಕಳೆ ಹೋದ ಬಳಕ ಹಾಲೆಲ್ಲಿ ಉಣುದು
ಮತ್ತ ಸಂಗಟ ಆವಲಿ ಕಡೆ ಆಕಗಳು ಚಾಲನೆ ಮಾಡಿ ಬಿಟ್ಟಾರಲ್ಲ.
ಚಾಲು ಮಾಡ್ಲಿ ಖರೆ.
ಖರೆ.
ಅವರ ಪ್ರೇಮದ ಶಿಷ್ಮಕ್ಕಳು ಯಾರತ್ ಕೇಳಿದ್ರ
ಅದು ಚೊಚ್ಚಲ ಶಿಶುಮಗ ಯಾರಂತ ಕೇಳಿದ್ರ?
ಉತ್ನಾಳ ಪರಸುವಣ್ಣ ಅಂತೇಳಿ ಸುದ್ದಿ ಸಾರ್ತದ.
ಹೌದ್ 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 ಹೌದ್.
ಎಲ್ಲಾರು ಹೇಳ್ತಾರ. ಹನುಮಂತಗೌಡರು ಮಾತಿಗೊಮ್ಮೆ ಎತ್ತಿದ್ರು, ನನ್ನ ಹೆಸರು ತರ ಯಾರಪ್ಪ ಅಂತ ಕೇಳಿದ್ರು ಉತ್ನಾಳ ಪರಸು ಅಂತ ಹೇಳ್ತಿದ್ರು ಅವರು.
ಏನತ್ತ? ಸತ್ಯ ಮಾತ, ಸತ್ಯ ಮಾತ.
ನಮಗೆ ಬಹಳ ಸಲ ಹೇಳ್ಯಾರ, ನನ್ನ ಹೆಸರು ಇಲ್ಲಿ ನಾವು ಹೋದ ಬಳಕ ಲಕ್ಷ್ಮಣ್ಣ ನನ್ನ ಹೆಸರು ಉಳಿಸ್ಬೇಕಾದ್ರೆ ಯಾರ ಬಾಯಾಗ ಉಳಿತಂದ್ರೆ ಉತ್ನಾಳ ಪರಸುನ್ ಬಾಯಾಗ ಉಳಿತಂತೇಳಿ ಹೇಳ್ತಿದ್ರು ಅವರು.
ಹೌದ್ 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 ಹೌದ್, ಸತ್ಯ ಮಾತ.
ಇದು ಅವ್ರ ಶಿಶುಮಕ್ಕಳು ನೀವಿದ್ದೀರಿ ಅಂದ್ರ
ಅವ್ರ ಕಿರೀಟ ಇವತ್ತು ನಿಮಗ್ ಬಂದದ ಕಿರೀಟ.
ಅವ್ರ ಕಿರೀಟ ನಿಮಗ್ ಬಂದದಂದ್ರ ನಿಮ್ಮದು ಹನುಮಂತ ಗೌಡ್ರ ಹೆಜ್ಜೆ ಒಳಗೆ ಹೆಜ್ಜೆ ಇರ್ರಿ ಅಂತೇಳಿ ಪರಸೋಣ ಹೇಳೋದದ.
ಹೌದು.
ಯಾಕಂದ್ರ
ಈ ಸಿಟ್ಟ, ಈ ಸಡುವ, ಈ ಧಿಮಾಕ ಅಂದ್ರ ನನಗ್ ಮಾತ್ರ ಮೈ ಉರಿತ. ಇದು ಮೊದಲು ನಿನಗ ಇದು ಈ ದಿನ ಬ್ಯಾರೆ.
ಹ
ಈಗೆಲ್ಲ ನಾವು ನೀವು ಹನುಮಂತ ಗೌಡ್ರ ಕಳ್ಕೊಂಡ ಬಳಕ ನೀ ಇಂತ ಮಾಡ್ದ ತಿಳಿನಿ.
ನಮಗಾಗಿ ಬರ್ಲತ್ತಿ.
ನನಗ ನಿಮಗ್ ಹೆಂಗ್ ಗೊತ್ತ? ನನಗ್ ಮೊದಲ ಆಗಿ ಬರುದಿಲ್ಲ ಇವತ್ತು. ನಾ ಜುಮ ಎಲ್ಲಿ ಹೊಡಿ ಖರೇನಿ.
ಯಾಕಂದ್ರ ಹನುಮಂತ ಗೌಡ್ರ ಹೆಜ್ಜೆ ಒಳಗೆ ಹೆಜ್ಜೆ ಇಟ್ರಿ ಅಂದ್ರ ಅವ್ರದೇ ಗುಣ ನಿಮಗೆ ಕಿರೀಟ ಮ್ಯಾಲ ನಿಮಗ್ ಬಿದ್ದದಂದ್ರ ಗುಣ ಅವ್ರದೇ ನಿಮ್ಮಲ್ಲಿ ಇರ್ಬೇಕು.
ಹಾ, ಹಂಗೆ. ಹಾ,
ಯಾಕೊಂದು ಮಾತು ಹೇಳ್ತ ನಿಮಗ, ನಿಮಗ ಬಂದ ಕೂಡ್ಲೆ ದೈವದವ್ರು ಹಾಡು ಹಾಡತ್ತೇಳಿ ಅಪೇಕ್ಷೆ ಮಾಡಿ ಹಾಡ್ಕಿಗೆ ಹಚ್ಚಿದ್ರು.
ಏನು ಖರೆ?
ಸಿಟ್ಟಿಲೆ ಬಂದು ನಾಲ್ಕು ನುಡಿ ಹಾಡಿ ನೀವು ಬಂದ್ರಿ.
ಹೌದು
ಆ ನೀವು ಉಂಡಿಲ್ಲ ಕಲಾವಂತರು, ಸರಿಜೋಡಿ ಕಲಾವಂತರು ಉಂಡಿಲ್ಲ, ನಾವ್ ಹೆಂಗ್ ಉಣ್ಣೋಣ ಅಂತೇಳಿ ನಾವು ಹಂಗೆ ನಿತ್ಯ ಉಳ್ಳಾರ್ದೆ ನಿತ್ತು ನಾವು ಹಾಡ್ಬೇಕಂತೇಳಿ ಅಪೇಕ್ಷೆಯಲ್ಲಿ ನಾವು ದಿಮ್ಮ ತರ್ಲಕ್ ಹೋದೆವು.
ಹೌದು
ಆ ಅವ್ರು ಏನಂತಾರ, ಈ ಬೆಳಗಾನ ನಿಂದ ಕುಬಿಯುದಾಗಿ ಹೋಲತ್ತವ್ರು.
ಹೌದು. ನಾವೆಲ್ಲ ಗೋಟೆ ಆಡೋರು, ಅವ್ರು ಭಾಳ ಚಂದ ಹಾಡೋರು, ಅವ್ರದೇ ಇದು ಮಾಡ್ರಿ.
ಇಂಥದೆಲ್ಲ ಬಿಡುದಿಲ್ಲ. ಈ ಮಾತಿಗೆ ಬಂದ್ರೆ ಇವತ್ತು ಒಟ್ಟ ಬಿಡುದಿಲ್ಲ. ಮತ್ತೆ ಇವತ್ತು ಏನಾಗೋದ ಹೋಲಿಂದ
ಹನುಮಂತ ಗೌಡ್ರು ಹಿಂಗೆ ಎಂದು ಅಂದಿಲ್ರಿ ಪರ್ಸೋಣ.
ಈ ತೆಳಗಿಳಿದು ಹೋಗ ಮುಂದತ್ತ ನೀ ಒಂದು ನಿಂದ ಏನು ಕುಬಿ ಮಾಡ್ಕೋತ ಕುಬಿ ಬಂದ ತಿಳಿನಿ ನೀ ಇಲ್ಲಿ ಈ ಊರನ್ನೇ ದಾಟು ಕುಡುದಿಲ್ಲ, ದಾಟು ಕುಡುದಿಲ್ಲ. ಮತ್ತ ಅದು ತಲೆ ಹಾಕೋರಿ ನೀವು. ಮತ್ತ
ಇದು ಕುಬಿ ಮ್ಯಾಲೆ ಜಿಗಜಾಣಿ ಇದೆ ಅಂದ್ರೆ ಮೊದಲು ನಿನಗೆ ಹವಾನೆ ಗೊತ್ತದ.
ಇನ್ನ ನಾವು ಹನುಮಂತ ಗೌಡ್ರು ನಿನ್ನ ಮಾರ್ಯ ಕಾಣಬೇಕಾಗ್ಯದ. ಹಂಗಿದ್ದೆ ಅಂದ್ರ ಹಂಗ ಮಾಡು.
ಹಾ, ಕಾಂಡ ಹಳ್ದಾಗ ಮೋತಿ ನೋಡಿದ್ರ ಯಾರ್ದು ಮೋತಿ ಕಾಣಿಸಿರ್ಬಾರ್ದು, ನಿಂದೇ ನೀನ್ ನೋಡಿದ್ರೆ ನಿಂದ ಕಾಣಿಸಿರ್ಬಾರ್ದು.
ವಲ್ಲ ಹನುಮಂತ ಗೌಡ್ರು ಕಾಣಿಸ್ಬೇಕಿದು ಭಂಡ್ರ ಸಾಕ್ಷಿ ಮಾಡಿ ನಿನಗೆ ಇವತ್ತು ಹೇಳಕತ್ತೀನಿ. ಮತ್ತ
ಹಾ, ಅಂತ ಗುಣ ನಾವು ಒಂದು ಅಂದ್ರು ನಿನ್ನಲ್ಲಿ ಸಮುದ್ರ ಅಂದಿದೆ, ನಿನಗೆ ತಿಳ್ಕೊಂಡು ನೀ ನಡಿಬೇಕು.
ಹಾ, ಕುಬಿ ಇದ್ದದ ಅಂದ್ರ ಮತ್ತೆ ಬ್ಯಾರೆ ಅದ ಇರ್ರಿ ಅದು.
ಹಾ, ತಾಯಿ ಪಾರ್ವತಿ
ಹಾಕಳ ಶರತ ಕೆಂಪ ಮಾಡಿ ಕಾಣ.
ಕೆಂಪ ಬಿಟ್ಟಳ ಜೀವಿ
ಹಾ ಹಾ
ಮಾಡಲ ಜೀವಿ ಬಿಟ್ಟಾಳ ದೇವಿ ಜಿಗಿತದು ಟಣ ಟಾಣ. ಏ ನೋಡಿ ಜಾಗ ಬಿಟ್ಟ. ಏ ಮೈಕ್ ದೂರ ಹಿಡಿದಾರ. ಏ ನೋಡಿ ಜಾಗ ಬಿಟ್ಟಲ ಜಂಬು ಬೆಟ್ಟಕ್ಕ ಜೀವ ಒತ್ತಿಟ್ಟು ನಡೆದಾನ. ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡಿದ್ರು ನಿಷ್ಠಿಲೆ
ನಡೆದಾನ
ನನ್ನಪ್ಪ ಭಕ್ತಿಲೆ ದುಡದಾನ.
ಬಳಗ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಮಾಡುವೆ ನನ್ನಂತರುಗೆ ದಾನ.
ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಬರಿ ಬರಿ ಕಾಡಿದ್ರು ನೇಷ್ಠೆಲೆ ನಡೆದಾನ,
ಪರಿ ಪರಿಗಾಡಿದ್ರು ನಿಂತಿಲೆ ನಡೆದಾನ ನನ್ನಪ್ಪ
ಭಕ್ತಿಲೆ ದುಡದಾನ.
ತಿರುಗಾಡಿ ಬೆಟ್ಟ ಬಿಡಲಿಲ್ಲ ಒಟ್ಟ ಹುಚ್ಚಾಗಿ ಹುಡುಕ್ಯಾನ. ಏ ಬನ್ನಿ ಹನಿಯ ಬೀಳುದು ದಿನಿಯ ಬನ್ನಿ ಗಿಡ ನೋಡ್ಯಾನ. ಏ ಮನದಾಗ ತಿಳಿದಾನ. ಏ ಮನದಾಗ ತಿಳಿದಾನ ಹುಳ ಮುಟ್ಟದ ಸಹಿತ ಇದು ಎಂದ
ಎದೆಯಲ್ಲ ತುಂಬ್ಯಾನ.
ಜೀವದ ಗೆಳತಿ
ಗೆಳತಿ ಜೀವದ ಗೆಳತಿ ಜೀವ ಹೇಳುತ್ತೀಯ, ಜೀವನ ಎಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ,
ಜೀವ ಹಿಂಡುತ್ತೀಯ, ಜೀವನ ಎಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ ಗೆಳತಿ, ಹೇಗೆ ಬಾಳುತ್ತೀಯ.
ಹೋಗಲೇ ಬಾಣ ಗುರು ಸೇವೆ ಮಾಡುವೆ ನನ್ನಲ್ಲರೊಳಗೆ ತಾಣ. ಅಮೋಘ ಸೇದ ಅಮೋಘ ಸೇದ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡಿದ್ರು ನಿಷ್ಠೆಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
ಏ ಬರುವಾಗ ದೇವ ನೋಡಿದ ಹೂವ ನಾನ ಥರದ ಬಣ್ಣ, ಪಕ್ಕದ ಹರದ ಬ್ಯಾರದ ತೊರದ ಹರುಷಾಗಿ ಹೂಗಳನ. ಏ ಹೂಕಾಯಿ ಶೀತಳನ, ಏ ಹೂಕಾಯಿ ಶೀತಳನ, ಅವ ತಂದು ಗುರವಿಗೆ ಮಾಡ್ಯಾನ ಅರ್ಪಣ. ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದುಡದಾನ, ತಾಯಿ ಪಾರ್ವತ ಪರಿ ಪರಿ ಕಾಡಿದ್ರು ನಿಷ್ಠೆಲೆ ನಡೆದಾನ, ನನ್ನಪ್ಪ ಭಕ್ತಿಲೆ ದುಡದಾನ.
ಅಮೋಘ ಸೇದ ಅಮೋಘ ಸೇದ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡರು ನಿಷ್ಠೆಲೆ ನಡೆದಾನ, ದುಡದಾನ. ಹೋಗಲೇ ಬಾಣ ಗುರು ಸೇವೆ ಮಾಡುವೆ ನನ್ನಲ್ಲರೊಳಗೆ ತಾಣ. ಅಮೋಘ ಸೇದ ಅಮೋಘ ಸೇದ ಭಕ್ತಿಲೆ ದುಡದಾನ.
ಅಮೋಘ
ತಾಯಿ ಪಾರ್ವತ ಪರಿ ಪರಿ ಕಾಡಿದ್ರು ನಿಷ್ಠೆಲೆ ನಡೆದಾನ. ನನ್ನಪ್ಪ ಭಕ್ತಿಲೆ ದುಡದಾನ.
ಏ ಜಿಗಜನಿ ಊರ ಸಣ್ಣ ಶಾರ ಕಟ್ಟಿಸಿದ ನನ್ನ ಶಾನ, ಲಕ್ಷ್ಮಣ ಹೆಸರ ಇಲ್ಲದ ಕಸರ ನಾಡ ಮ್ಯಾಲ ಮ್ಯಾರಶಾನ. ಏ ಸತ್ಲಗಾವ ರಾಮಣ್ಣ, ಏ ಸತ್ಲಗಾವ ರಾಮಣ್ಣ, ಸಣ್ಣವಿದ್ದರು ಸಾಹಿತ್ಯ ಸಾವುಕಾರ ಅನಶಾನ. ಏ ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದುಡದಾನ, ತಾಯಿ ಪಾರ್ವತ ಪರಿ ಪರಿ ಕಾಡಿದ್ರು ನಿಷ್ಠೀಲೆ ನಡೆದಾನ, ನನ್ನಪ್ಪ ಭಕ್ತಿಲೆ ದುಡದಾನ.
ಅಮೋಘ ಸೇದ ಅಮೋಘ ಸೇದ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡರು ನಿಷ್ಠೆಲೆ ನಡೆದಾನ, ಹೋಗಲೇ ಗುರು ಸೇವೆ ಮಾಡುವೆ ನನ್ನಲ್ಲಿರುವ ತಾಣ. ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದೊಡದಾನ.
ಅಮೋಘ ಸೇತ ಅಮೋಘ ಸೇತ ಭಕ್ತಲೆ
ತಾಯಿ ಪಾರ್ವತ ಪರಿ ಕಾಡು ನಿತ್ತಿಲೆ ನಡದಾನ.
ತಾಯಿ ಪಾರ್ವತ ಬರಿ ಬರಿ ಗಾಡಿದರೆ ನಡತಾನ
ನನ್ನಪ್ಪ ಭಕ್ತಿಲೆ ದುಡದಾನ.
ತಲೆ ದೊಡದಾನ.
ಏ ಹುಣಚಾಳ ಊರ ಅಗಸನ ಶಾರ ಶಿವಲಿಂಗ ನೆನಶಾನ. ಏ ಲಕ್ಷ್ಮಣ ಹೆಸರ ಎಲ್ಲದ ಕಸರ ನಾಡ ಮ್ಯಾಲ ಮೆರಶಾನ. ಏ ಸತ್ಲಗವ ರಾಮಣ್ಣ, ಏ ಸತ್ಲಗವ ರಾಮಣ್ಣ ಅನ್ನವಿದ್ದವರು ಸಾಹಿತ್ಯ ಸೌಕಾರ ಅನಶಾನ. ಏ ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ, ಜೀವನ ಎಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ ಗೆಳತಿ ಹೇಗೆ ಬಾಳುತ್ತೀಯ.
ಹೇಗೆ ಬಾಳುತ್ತೀಯ, ಹೋಗಲೇ ಬಾಣ ಗುರು ಸೇವೆ ಮಾಡುವೆ ನನ್ನಲ್ಲಿರುವ ತಾಣ. ಅಮೋಘ ಸೇತ ಅಮೋಘ ಸೇತ ಭಕ್ತಿಲೆ ದುಡದಾನ. ತಾಯಿ ಪಾರ್ವತ ಪರಿ ಪರಿ ಕಾಡು ನೆತ್ತಿಲೆ ನಡೆದಾನ.
ತಾಯಿ ಪಾರ್ವತ
ನನ್ನಪ್ಪ ಭಕ್ತಿಲೆ ದುಡದಾನ.
ಭಕ್ತಲೆ ದುಡದಾನ.